ರಾಜ್ಯ ಚುನಾವಣಾ ಕೈಯಲ್ಲಿದ್ದಂತಹ ಅಧಿಕಾರವನ್ನು ರಾಜ್ಯ ಸರ್ಕಾರಗಳು ಪಡೆದರ ಫಲವಾಗಿ ಇವತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ತಡವಾಗ್ತಿದೆ, ಇದನ್ನು ಒಪ್ತೀರಾ?
ಹೌದು, ನಮ್ಮಲ್ಲಿನೇ ಅದು ಆ ಅಧಿಕಾರ ಇದ್ದಿದ್ದರೆ, ಮೀಸಲಾತಿ ಪಟ್ಟಿ ಮಾಡುವಂಥ ಅಧಿಕಾರ ಇದ್ದಿದ್ದರೆ ನಾವು ತಕ್ಷಣವೇ ಚುನಾವಣೆಗಳನ್ನು ಮಾಡ್ತಿದ್ವಿ.
ಸ್ವಾಯತ್ತ ಸಂಸ್ಥೆಯ ಮೇಲೆ ಸರ್ಕಾರಗಳು ಮಾಡಿದಂತಹ ಗದಪ್ರಹಾರ ಅಲ್ವಾ ಅದು ಅಂತ. ಒಂದು ರಾಜ್ಯ ಚುನಾವಣಾ ಆಯೋಗ ಸ್ವಾಯತ್ತ ಸಂಸ್ಥೆ, ಅಂಥ ಸ್ವಾಯತ್ತ ಸಂಸ್ಥೆಯ ಬಳಿ ಇದ್ದಂತಹ ಮೀಸಲಾತಿ ವರ್ಗೀಕರಣದ ಅಧಿಕಾರವನ್ನು ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ಕಿತ್ಕೊಳ್ಳುವಂಥದ್ದು ಅದು ಒಂದು ರೀತಿ ಒಂದು ಸಂಸ್ಥೆಯ ಅಧಿಕಾರವನ್ನು ಮೊಟಕು ಮಾಡಿದಂತಲ್ವ ಅಂತ.
ಇಲ್ಲ, ಅವರು ಒಂದು ಒಳ್ಳೆಯ ಉದ್ದೇಶಕ್ಕೆ ಅದನ್ನು ಅಮೆಂಡ್ಮೆಂಟ್ ಮಾಡಿ ತೆಗೆದುಕೊಂಡಿರ್ಬೋದು. ಆದರೆ ತಡವಾದ ಈ ಒಂದು ಹಿನ್ನೆಲೆಯಲ್ಲಿ ಭಿನ್ನ ಅಭಿಪ್ರಾಯಗಳು ಕೂಡ ಏನೋ ಸ್ಥಳೀಯ ಸಂಸ್ಥೆಗಳ ಪಂಚಾಯತ್ ಚುನಾವಣೆಗಳನ್ನು ವಿಳಂಬ ಮಾಡುವಲ್ಲಿ ಆ ಒಂದು ಅಧಿಕಾರವನ್ನು ತೆಗೆದುಕೊಂಡ್ರು ಅಂತ ಈ ಜನ ಮಾತಾಡ್ತಾ ಇದ್ದಾರೆ ಅಷ್ಟೇ. ಆದರೆ ಒಳ್ಳೆಯ ಉದ್ದೇಶದಿಂದ ಅದನ್ನು ಅಧಿಕಾರ ತೆಗೆದುಕೊಂಡಿರ್ಬೋದು. ಆದರೆ ಆ ಒಳ್ಳೆಯ ಉದ್ದೇಶ ಸರಿಯಾಗಿ ಉಪಯೋಗ ಆಗಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಸ್ ಸರ್, ರಾಜಕೀಯ ಪಡಸಾಲೆಯಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಮೀಸಲಾತಿ ವರ್ಗೀಕರಣ ಬಗ್ಗೆ ಚರ್ಚೆ ಆಗ್ತಿಲ್ಲ, ಚುನಾವಣೆಗಳು ತಡ ಆಗ್ತಿರೋದ್ರ ಬಗ್ಗೆ ಚರ್ಚೆ ಆಗ್ತಿಲ್ಲ. ಚರ್ಚೆ ಆಗ್ತಿರೋದು ಒಂದೇ ಒಂದು, EVM ಸರಿ ಇದೆ ಅಂತ ಒಂದು ಬಣ, ಇನ್ನೊಂದು ಬಣ EVM ಸರಿ ಇಲ್ಲ ಬ್ಯಾಲೆಟೇ ಬರಬೇಕು ಅನ್ನೋಂಥದ್ದು ಒಂದು ಬಣ. ನಿಮ್ಮ ನೇರವಾಗಿ ಕೊನೆಯ ಪ್ರಶ್ನೆ ಒಂದು ಕೇಳ್ಬಿಡ್ತೀನಿ ಸರ್, ಮುಂದೆ ಬರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ EVMಗೆ ಗುಡ್ ಬೈ ಹೇಳಿ ಬ್ಯಾಲೆಟ್ ಪೇಪರಲ್ಲಿ ಚುನಾವಣೆ ಮಾಡ್ತೀರಾ?
ಅದೇ ಸರ್ಕಾರ ಯಾವ ರೀತಿ ಶಾಸನಾತ್ಮಕವಾಗಿ ಕಾಯ್ದೆಗಳನ್ನು ನಿಯಮಾವಳಿಗಳನ್ನು ಕೊಡ್ತದೋ ಅದನ್ನು ನಾವು ಫಾಲೋ ಮಾಡ್ತೇವೆ.
ಎಸ್ ಸರ್, ಈಗ ನೀವು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ತಯಾರಾಗ್ತಿರುವಂಥ ಒಂದು ಸಂದರ್ಭದಲ್ಲಿ ಅಡಿಷನ್ ಮತ್ತು ಡಿಲಿಷನ್ ಮಾಡುವಂತಹ ಪ್ರಕ್ರಿಯೆ ಸಹಜವಾಗಿ ಆಗುತ್ತೆ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ಕೇಸುಗಳು ನಿಮ್ಮ ಮುಂದೆ ಪೆಂಡಿಂಗ್ ಇದ್ದಾವೆ.
ಹ್ಞೂ
ಹಿಂದೆ ಆಳಂದ ವಿಧಾನಸಭಾ ಕ್ಷೇತ್ರದ್ದು ಈಗ CID ತನಿಖೆ ಆಗ್ತಿದೆ, ಅದು ಎಲ್ಲಿವರೆಗೂ ಬಂತು ಏನು ಅಂತ ಹೇಳ್ಬಿಟ್ಟು ಸರ್.
ಹ್ಞೂ ಅದು ನಮ್ಮ ಬಳಿ ಇಲ್ಲ ಅದು. ಯಾಕಂದರೆ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂಥ ಮತದಾರರ ಪಟ್ಟಿಯಲ್ಲಿ ಏನು ದೋಷ ಆಗಿದೆ ಅಂತ ಹೇಳಿ ಅವರು ದೂರುಗಳನ್ನು ಕೊಟ್ಟಿದ್ದಾರೋ ಅದು ಕೇಂದ್ರ ಚುನಾವಣಾ ಆಯೋಗ ಅಲ್ಲಿ ಆ ಒಂದು ಅದರ ವ್ಯಾಪ್ತಿಗೆ ಬರ್ತದೆ, ಅದು ನಮ್ಮ ವ್ಯಾಪ್ತಿಗೆ ಬಂದಿಲ್ಲ. ಹೀಗಾಗಿ ಆ ಕೇಂದ್ರ ಚುನಾವಣಾ ಆಯೋಗವೇ ಅದನ್ನು ಈಗ ಪರಿಶೀಲಿಸುತ್ತಿರಬಹುದು, ನನಗೆ ಗೊತ್ತಿಲ್ಲ.
ಕೆಲವೊಂದಷ್ಟು ಏಜೆನ್ಸಿಗಳು ಉದ್ದೇಶಪೂರ್ವಕವಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಹಾಗೂ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಕೆಲವರನ್ನು ಸೆಲೆಕ್ಟೆಡ್ ಮಾಡಿಕೊಂಡು ಡಿಲಿಷನ್ ಮಾಡ್ತಿದ್ದಾವೆ ಅನ್ನುವಂಥ ಒಂದು ಆರೋಪಗಳು, ಡಿಲೀಟ್ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪಗಳು ಇದ್ದೇ ಇದ್ದಾವೆ.
ಏನು ಮಾಡ್ತಾ ಇದ್ದಾರೆ? ಹಾಂ,
ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಈ ಸಮಸ್ಯೆಗಳಾಗಬಾರ್ದಂತ ರಾಜ್ಯ ಚುನಾವಣಾ ಆಯೋಗ ಯಾವ ರೀತಿಯಾದಂಥ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಿದೆ ಅಂತ?
ನಾವು ಮುಂಜಾಗ್ರತೆಯನ್ನು ತೆಗೆದುಕೊಳ್ಳಬೇಕಾಗ್ತದೆ. ಯಾಕೆಂದರೆ ಸರ್ವೋಚ್ಚ ನ್ಯಾಯಾಲಯ ಈಗ ಬಿಹಾರದಲ್ಲಿ ನಡೆಯುತ್ತಿರುವ SIRಗಳ ಬಗ್ಗೆ ನಿನ್ನೆನೇ ಒಂದು ತೀರ್ಪನ್ನು, ಒಂದು ಮೌಖಿಕ ಆದೇಶವನ್ನು ಕೂಡ ಕೊಟ್ಟಿದೆ. ಏನಾದರೂ ಅಕ್ರಮವಾಗಿ SIR ಮಾಡಿದರೆ ನಾವು ಪೂರ್ಣ ಆ ಒಂದು ಪ್ರೊಸೆಸನ್ನು ರದ್ದುಪಡಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ರಾಜ್ಯ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ತಯಾರಿಸುವಾಗ ನ್ಯಾಯಯುತವಾಗಿ, ಪಾರದರ್ಶಕವಾಗಿ, ಯಾರಿಗೂ ಅನ್ಯಾಯವಾಗದಂತೆ ಒಂದು ರಚಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮಾನ್ಯ ಸುಪ್ರೀಂ ಕೋರ್ಟ್ ಯಾವ ಆದೇಶವನ್ನು ಕೊಟ್ಟಿದೆಯೋ ಅದನ್ನು ಕೂಡ ನಾವು ಕೂಡ ನಮ್ಮ ಒಂದು ಈ ಏನು ರಿವಿಷನ್ ಮಾಡುವಂಥದ್ದು, ಡಿಲೀಷನ್ ಮಾಡುವಂಥದ್ದು, ಎಡಿಷನ್ ಮಾಡುವಂಥದ್ದನ್ನು ಮಾಡುವಾಗ ನಾವು ಕೂಡ ನ್ಯಾಯಯುತವಾಗಿ, ಪಾರದರ್ಶಕವಾಗಿ ನಡ್ಕೊಳ್ತೇವೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು ಸರ್.
Thank you.
ಇದಿಷ್ಟು ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಾಗಿರುವಂತಹ ಸಂಗ್ರೆಶ್ ಸರ್ ಹೇಳುವಂಥ ಒಂದು ಮಾತುಗಳು ಬಹಳಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ರಾಜ್ಯ ಚುನಾವಣಾ ಆಯೋಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಆದರೆ ರಾಜ್ಯ ಸರ್ಕಾರದಿಂದ ನಮಗೆ ಮಾಹಿತಿ ಬರಬೇಕು. ಅದು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸಂಬಂಧಪಟ್ಟಂತೆ ಮೀಸಲಾತಿ ಪಟ್ಟಿ ಬರಬೇಕು. ಹಾಗಾಗಿ ಅದನ್ನು ಕಾದು ನೋಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹುತೇಕ 2026 ಫೆಬ್ರವರಿ ತಿಂಗಳಿಗೆ ಗ್ರೇಟರ್ ಬೆಂಗಳೂರು ಚುನಾವಣೆ ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸದ ಮಾತುಗಳನ್ನು ಹೇಳ್ತಾರೆ. ಜೊತೆಗೆ ನಾವು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರೋದಿಲ್ಲ, ರಾಜ್ಯ ಸರ್ಕಾರ ಕಾನೂನು ತಿದ್ದುಪಡಿ ಮಾಡಿ ಬ್ಯಾಲೆಟ್ ಪೇಪರಲ್ಲೇ ಚುನಾವಣೆ ಮಾಡಿ ಅನ್ನುವಂತಹ ಒಂದು ಆದೇಶವನ್ನು ಬಂದಿದ್ದೇ ಆದರೆ ಅದನ್ನು ಫಾಲೋ ಮಾಡುವಂಥ ಒಂದು ಕೆಲಸ ರಾಜ್ಯ ಚುನಾವಣಾ ಆಯೋಗ ಮಾಡುತ್ತೆ ಅನ್ನುವಂಥದ್ದನ್ನು ಹೇಳ್ತಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.